ಗೊಂಬೆಲಕ್ಕ ಇಲ್ಲಿ ಬರ್ತಾ ಇದ್ದೆ, ನಿಮ್ಮ ಮನೆ ತಕ್ಕ ಹೋಗಿದ್ದೆ, ಬಾಕ್ಲಿಕ್ಕಿತ್ತು, ಎಲ್ಲಿಗೆ ಹೋಗಿದ್ದೆ? ಇವಳು ಯಾಕೆ ಇವಳು ಮಾತಾಡಿಸ್ತಾಳೆ, ಎಂಗೇಜ್ಮೆಂಟಿಗೆ ಕರೀತಾಳೆ ಏನೋ. ಏನು ನಾನು ಕುರಿ ಎಟ್ಟೆಗಳದ ಗೊಬ್ಬರ ಗುಡ್ಸೋಣ ಅಂತ ಹೋಗಿದ್ದೆ ಕಣಮ್ಮ ಸಂಗೀತ. ಯಾಕಮ್ಮ ಯಾಕೆ ನಮ್ಮಂತಕ್ಕೆ ಹೋಗಿದ್ದೆ ಯಾಕೆ? ನಾಳೆಗೆ ನಮ್ಮ ರಾಹುಲಿಂದ ಎಂಗೇಜ್ಮೆಂಟು, ಅದಕ್ಕೆ ಬರ್ರಿ ಎಲ್ಲರೂ ಹೊಳ್ರಿ. ನಾಳೆ ಬೆಳಗ್ಗೆ ಹತ್ತು ಗಂಟೆ ಹಂಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ, ಅದಕ್ಕೆ ಎಲ್ಲರೂ ಹೊಳ್ರಿ. ಹಾಂ ಎಲ್ಲರೂ ಹೇಳು. ಅನಿಗೂ ನೀನು ಇರಲಿಲ್ಲ, ಅದಕ್ಕೆ ನಾನು ಆಮೇಲೆ ಬರೋಣ ಅಂತ ಬಂದೆ. ಹೆಂಗ ನೀನು ಎದುರಿಗೆ ಬಂದೆ, ಮನೆ ತಕ್ಕ ಹೋಗಿದ್ದೆ. ಹ್ಞೂ ಇನ್ನು ಲಕ್ಷ್ಮಣ್ ಮಂತಾಗೆಲ್ಲ ಕರೆದು ಬಂದೆ, ಇನ್ನೂ ಕರ್ಗಿ ಒಯ್ದಾವೆ, ಅದಕ್ಕೆ ಹೋಗ್ತೀನಿ. ಹ್ಞೂ ಅದಕ್ಕೆ ನಿಮ್ಮಂತಕ್ಕೆ ಬಂದು ನಾನು ಕರಿಯೋಣ ಅಂತೇಳಿ ಈಗ ನಮ್ಮ ಕೋಮಲತ್ತರ ಮಂತಕ್ಕೂ ಈಗ ಎಲ್ಲಾರನ್ನೂ ಕರೆದು ಹೋಗೋಣ, ದಡಮ್ಮ ಇರ್ನೂ ಎಲ್ಲಾನ ಅಂತ. ಹ್ಞೂ ಒಳ್ರ ಎಲ್ಲ ಹೇಳ್ ಬಂದೆ ಇತ್ಲಾಗ್ಲವೆಲ್ಲ ನಾನು ಲಕ್ಷ್ಮಣಟಿರ್ ಮನೆ ಎಲ್ಲರಿಗೂ ಹೇಳ್ ಬಂದಿದ್ದೀನಿ, ಇನ್ನು ಇತ್ಲಾಗ್ಲವ ಇದಾವೆ ಅಷ್ಟೇ. ಹ್ಞೂ ಬರ್ರಿ, ಮಿಸ್ ಮಾಡಬೇಡ್ರಿ. ಇಲ್ಲ ಹೇಳಮ್ಮ ಬರ್ತೀವಿ. ಹ್ಞೂ ಯಾರಾದ್ರೂ ನಾನಾಗಲೂ ಬರ್ತೀವಿ. ಒಟ್ನಲ್ಲಿ ಈಗ ನಮ್ಮದು ಕುರಿ, ನಮ್ಮ ಕುರಿ ಇರೋದ್ರಿಂದನ ಯಾರನ್ನ ಒಬ್ರು ಹೋಗ್ಬೇಕು, ಒಬ್ರು ಇರಬೇಕು. ನಾನಾತು, ಅಯ್ಯಪ್ಪ ಆತು, ಇಲ್ಲಾಂದ್ರೆ ಅನಿಯಮ್ಮ ಆತು. ಅನಿಯಮ್ಗೆ ಹೇಳ್ತೀನಿ, ಅವಳಿಗೆ ಏನಾರು ಡ್ಯೂಟಿ ಇದ್ದರೆ ಅವಳು ಬರಲ್ಲ. ನೋಡೋಣ. ಹ್ಞೂ ಯಾರನ್ನ ಒಟ್ಟಿನಲ್ಲಿ ಒಬ್ರು ಓದ್ತೀವಮ್ಮ, ಯಾಕಂದ್ರೆ ನಮ್ಮ ಪರಿಸ್ಥಿತಿ ಹಿಂಗೈತೆ, ಕುರಿ ಅವನ್ನೆಲ್ಲ ಬಿಟ್ಟು ಹೋಗಂಗಿಲ್ಲ. ಏನೋ ಹಸ್ಕೊಳ್ಳ ಆದರೆ ಏನಾನು ಅಂತ ಕಟ್ಟಾಕಿ ಬಿಡು, ಒಂದಿನ ಹುಲ್ಲು ಹಾಕ್ತೀವಿ ಅನ್ಬೋದು, ಆದರೆ ನಮ್ಮ ಕುರಿದು ಹಂಗೆ ನಡಿಬೇಕಲ್ಲ. ಸರಿ ಆಯಿತು, ಯಾರಾದರೂ ಒಬ್ರು ಬರ್ರಿ, ಹೋಗ್ತೀನ, ಇನ್ನೂ ಕರೆಯೋವಿದ್ದಾವೆ. ಹ್ಞೂ ಸರಿ ಅಮ್ಮ ಆಯಿತು, ಹ್ಞೂ ಒಳ್ಳೇದಾಗಲಿ, ಹೋಗ್ಬಾ. ಇವಳು ಏನಂಗೆ ನಮ್ಮನ್ನು ಕರಿಯಲ್ಲಮ್ಮ, ಸೇತ್ಕೊಂಡು ಹೋಗ್ತಾಳೆ. ಏನು ಕರೀದಿದ್ರೊಟ್ಟೇನೆ ಯಾರೇನು ಹೊಳ್ತಕ್ಕೆ ಕುಕ್ಕೊಂಡಿಲ್ಲ. ಹ್ಞೂ ಏನು ಕರಿಬೇಡ ಇವಳೇನು. ಹ್ಞೂ ಯಾರೇನೇನು ಇವಾಗ ಕರೆದ್ರು ಹೋಗೋದೇ ಕಷ್ಟ, ಏನು ಕರೀದಿಲ್ದಲೆ ಯಾರು ಹೋಗ್ತಾರೆ? ಇವಳನ್ನ ಕರೆದ್ರಲ್ಲ, ನಾನು ಕರೀಲಿಲ್ವ ಇವಳಿಗೆ ಇನ್ನು ಹಿಡಿಯೋಕ್ಕಾಗಲ್ಲ. ಹ್ಞೂ ಅಯ್ಯೋ ಅಯ್ಯೋ, ಡಾಕ್ಟ್ರು ಮಗಳು ಡಾಕ್ಟ್ರ್ ಆಗಿರೋದಕ್ಕೂ ಅದಕ್ಕೂ ಇನ್ನೂ ಹಿಡಿಯೋಕ್ಕಾಗಲ್ಲ ಇವಳನ್ನ. ಏನು ಕರೀದಿದ್ರೊಟ್ಟೆ ಹೇಳು. ಹ್ಞೂ ನಮಗಿದ್ದಾರೆ ನಮಗಿರ್ತಾರೆ, ಅವ್ರಿಗಿದ್ದಾರೆ ಅವ್ರಿಗಿರ್ತಾರೆ, ಮಾತಾಡಿಸ್ತಿದ್ರೊಟ್ಟೆ. ಹ್ಞೂ ಅಲ್ಲ ನನ್ನ ಎದುರಿಗೆ ಇನ್ನೂ ಕರೆದು ಹೋಗ್ತಾಳೆ, ನನ್ನ ಮಗನ ಎಂಗೇಜ್ಮೆಂಟ್ ಬಾ ಅಂತ. ಹ್ಞೂ ನಾವು ಮಾಡ್ಬೋದಾಗಿತ್ತಮ್ಮ ಇವ್ರಿಗೆ ಎದ್ಗದ್ದಂಗೆ. ಏನು ಮಾಡ್ತೀಯ, ನಮ್ಮದು ಇವಾಗ ಕೈ ನಡೆಯಲ್ಲ, ದುಡ್ಡಿಲ್ಲ. ನಾನು ದುಡ್ಡಿದ್ದಿದ್ರೆ ಇವ್ರಿಗೆಲ್ಲನ ಇವಳು ಹೆಂಗೆ ಮಾಡಿಲ್ಲ ಹಂಗೆ ನಾನು ಇವಳು ಏಳು ಏಳು ಎದುರಿಗೇನೆ ನಾನು ಎಲ್ಲರನ್ನೂ ಕರೆದು ನಾನು ಮಾಡ್ತಿದ್ದೆ. ಏನು ಮಾಡ್ತೀಯ, ನಾನು ದುಡ್ಡಿಲ್ಲದಕ್ಕೋಸ್ಕರನ ಸುಮ್ಕಿರ್ಬೇಕಾಗುತ್ತೆ ಅಷ್ಟೇ. ಹ್ಞೂ ಏನು ಮಾಡೋದಪ್ಪ. ಹ್ಞೂ ಏನು ಕರೆದಿದ್ರು ಅಂತ ಹೇಳಿ, ನನಗೇನೇನು ಬೇಜಾರಿಲ್ಲ. ಹಂಗೆ ಕೋಮಲತ್ತರ ಮನೆ ಕರೆದು ಹೋಗ್ತೀನಿ. ಕೋಮಲತ್ತೆ, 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 ಇದೇನತ್ತೆ? ಓ ನೀನೇ. ಹ್ಞೂ ಯಾಕೆ ನಾಳೆಗೆ ರಾಹುಲಿಂದ ಎಂಗೇಜ್ಮೆಂಟು, ಬರ್ರಿ ಮನೆಯಾಗೆ ಎಲ್ಲರೂ ಒಳ್ರಿ, ಹತ್ತು ಗಂಟೆ ಹಂಗೆ ಹೋಗ್ತೀವಿ, ಬರ್ರಿ ಎಲ್ಲ. ಇಲ್ಲ ಬರೋಕ್ಕಾಗಲ್ಲ, ನಮಗೆ ಕೆಲಸ ಐತೆ, ಬರೋಕ್ಕಾಗಲ್ಲ. ಕೆಲಸ ಏನೋ ಇರ್ತಾವತ್ತೆ. ಹ್ಞೂ ದಿನ ಕೆಲಸ ಇದ್ದಿದ್ದಾವೆ, ಬರ್ರಿ. ಏನು ಏನು ನೀನೇನು ಯಾಕೆ ಹಂಗೆ ಮಾತಾಡ್ತೀಯ? ಕೆಲಸ ಏನಿದ್ದಾವೇನೆ, ಎಲ್ಲರ ಮನೆಗೂ ಕೆಲಸ ಇರ್ತಾವೆ, ಒಂದಿನ ಬಿಡುವು ಮಾಡ್ಕೊಂಡು ಬರ್ಬೇಕು. ಕರಿಯರ್ನಾಗದಕ್ಕೆ ನಾವು ಕರಿಯೋದು. ಅಯ್ಯೋ ಈಗ ಬೇಕಾಗಿ ಅವಳು ಅತ್ತೆ. ಹ್ಞೂ ಒಂದಿನ ಅತ್ತೆ ಮನೆ ಅಂತ ಬಂದಿಲ್ಲ, ನಮ್ಮನ್ನ ಅತ್ತೆ ಅಂತ ಒಂದಿನ ಮನೆ ಕರ್ಕೊಂಡು ಹೋಗ್ಲಿಲ್ಲ. ಹ್ಞೂ ಈಗ ಕೆಲಸ ಕರೆಯೋದ ಕರಿಯಕ್ಕೆ ಬಂದ್ರೆ ನಾವು ಯಾಮಕ ಇಕ್ಕೊಂಡು ಬರೋಣ?
ಅಲ್ಲ, ಏನೋ ಮನಸ್ತಾಪಗಳು ಬರ್ತವೆ, ಇಂಥ ಕೆಲಸ ಕರೀದಾಗ ಕರಿಬೇಕು, ಒಂದಾಗಬೇಕು ಅಂತ ಕರೆಯಕ್ಕೆ ಬಂದ್ವಿ. ನೋಡ್ರಿ ನಿಮ್ಮ ಇಷ್ಟ. ಹ್ಞೂ ಹೆಂಗೋ ನಾವು ಕರೆಯೋದಂತೆ ಕರೆದಿದ್ದೀವಿ.
ಯಾತಂತಮ್ಮ ಯಾಕಂತಿ ಬಂದಿರೋದು?
ತಮ್ಮ ಮಗಂದು ಎಂಗೇಜ್ಮೆಂಟ್ ಅಂತ ಈಗ ಕರಿಯಕ್ಕೆ ಬಂದವಳಿ. ಹ್ಞೂ ಈ ದಿನ ಹತ್ತಿಲ್ಲದ್ದು ಈಗ ಕಮಲತ್ತಿ ಅಂತ ಬಂದವಳಿ. ಹ್ಞೂ ಈ ದಿನ ಹತ್ತು ಬೇಕಾಗಿಲ್ಲ, ಈಗ ಬೇಕಾಗೈತೆ ಅತ್ತೆ.
ಸುಮ್ಮನೆ ಯಾಕೆ ನಮಗೆ ಬರೋಕ್ಕಾಗಲ್ಲ, ನಮಗೆ ಬೋದ್ಕೈದಾವೇನು ಅಷ್ಟೇ, ಬರೋಕ್ಕಾಗಲ್ಲ, ನಾವು ಬರೋಲ್ಲ.
ಸರಿ ಆಯ್ತು, ಹಿಂಗಂದ್ರೆ ಇನ್ನೇನು ಮಾಡೋಕ್ಕಾಗಲ್ಲ. ಈಗ ಬರ್ದಿಲ್ದಾರ ನೀನು ಎಳ್ಕೊಂಡು ಹೋಗೋಕ್ಕಾಗಲ್ಲ, ಒತ್ಕೊಂಡು ಹೋಗೋಕ್ಕಾಗಲ್ಲ. ಏನೋ ಕರೆಯೋ ಕರ್ತವ್ಯ ಐತೆ, ನಾವು ಕರಿತೀವಿ. ಹ್ಞೂ ನಮ್ಮರು ತಮ್ಮರು ಅಂತ ಕರಿತೀವಿ. ಬರಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ, ಬರ್ರಿ ಅಂತ ಕರೆದೆ. ಸ್ವಾಮಿ ಅಕ್ಕ, ಬರ್ರಿ, ನಮ್ಮ ಮಗಂದು ಎಂಗೇಜ್ಮೆಂಟ್ ಐತೆ, ನಾಳೆ ಹತ್ತು ಗಂಟೆ ಹಂಗೆ ಹೊರಡ್ತೀವಿ, ಬರ್ರಿ. ಆಗಲ್ಲಮ್ಮ, ನಾವ್ಯಾರೂ ಬರಲ್ಲ. ಹ್ಞೂ ನಾವೇನು ಇಷ್ಟು ದಿವಸ ಇಲ್ಲದ್ದು ಇವಾಗೇನು ಯಾರ ತಕ್ಕೇನು ನಾವೇನು ಹೋಗ್ಬೇಕು ಅಂಬೋದೇನಿಲ್ಲ. ಹ್ಞೂ ನಮ್ಗೆ ಇಷ್ಟು ದಿನ ಕಷ್ಟ ಸುತ್ತಾಗೆ ಏನು ಯಾರೂ ಆಗಿಲ್ಲ ನಮ್ಮನಿಗೆ ಹೆಣ್ಮಗಳು ಅಂತ ಹೇಳಿ ನಮ್ಮ ಅತ್ತೆನೇನು ಯಾರೇನು ಕರ್ದು ಕಳಿಸಿಲ್ಲ. ಹಾಂ ಬರಲ್ಲ. ಸರಿ ಆಯ್ತು ಹೇಳು. ಹ್ಞೂ ಹೆಂಗ ನಿಮ್ಮ ಇಷ್ಟ, ಕರೆಯೋದಂತೆ ಕರೆದಿದ್ದೀವಿ. ಬಂದ್ರೆ ಹಂಗೆ ಇವರು. ಹ್ಞೂ ಇಷ್ಟು ದೌಲತ್ತು ನಮ್ಮ ಅತ್ತೆ ಇದ್ದಿದ್ದು ಬೇಡ. ಅಯ್ಯಯ್ಯಪ್ಪ, ನೀವು ಅತ್ತೆದು ದೌಲತ್ತು ದೌಲತ್ತು ಮಾತ್ರ ಕಮ್ಮಿ ಆಗಲ್ಲ. ತು ಕರೀಲೇಬಾರ್ದು ಮಂಗ ಅವತ್ತು ಏನು ಮಾಡ್ತೀಯ? ಎಲ್ಲರನ್ನೂ ಕರಿಬೇಕು, ಇರೋನೊಬ್ಬ ಮಗ ಮಂಗ ಆಗುತ್ತೆ. ಹ್ಞೂ ನಾವೇನೋ ಇರೋನೊಬ್ಬ ಮಗ ಬಿಡು, ಎಲ್ಲರನ್ನೂ ಕರೆದು ಮಾಡೋಣ ಸಂತೋಷವಾಗಿ ಅಂತಂದರೆ ಈಗ ಹಿಂಗೆ ದೌಲತ್ತು ಮಾಡ್ತಾವೆ ಇವು. ಬಂದವಳಿ. ಹ್ಞೂ ಒಂದಿನ ಅತ್ತೆ ಅಂತ ಹೇಳಿ ನಮ್ಮನ್ನೇನು ಎಂದು ಕರ್ಕೊಂಡೋಗಿಲ್ಲ, ಅವಳು ಬಂದಿಲ್ಲ. ಹ್ಞೂ ಈಗ ಬಂದವ್ರಿ. ಇವ್ರೇನು ಮಾಡಿದ್ರು ಹೋಗ್ಬೇಡ್ರಿ ಪಾಪ, ನೋಡಿ ಹೇಳಿ ನಾನು ಸತ್ರು ಹೋಗ್ಬೇಡ್ರಿ ನೀವು. ಹ್ಞೂ ನಾನು ಇಲ್ಲ ಅಂದರೂ ನಮ್ಮಮ್ಮ ಹಿಂಗೆ ಹೇಳಿತ್ತು ಅಂತ ಗ್ಯಾಪ್ನದಾಗಿ ಕೇಳ್ರಿ.
ಸರಿ ಆಯ್ತಳಮ್ಮ, ನಾವೇ ಯಾತಕ್ಕೆ ಹೋದೆವು. ಹ್ಞೂ ನಮಗೆ ಬೋದ್ಕೈತೆ, ನಾವು ಬರೋಲ್ಲ ಅಂತ ಒಂದು ಮಕ್ಕಳ್ದಂಗೆ ಒಂದೇ ಸತಿ ಅಷ್ಟೇನೆ. ಹ್ಞೂ ಹಂಗಂದ್ರೆ ಗೊತ್ತಾಗುತ್ತೆ.
ಬರ್ರಿ ಮುಂದೆ ಬರ್ರಿ. ಹ್ಞೂ ಅವಳ್ದೇನೇನು ಕಾತ್ಕೊಂಡಿಲ್ಲ, ಮನೆಗೂ ಮಾಡ್ತೀವಿ ಉಣ್ತೀವಿ. ಇನ್ನು ನಾವೇನು ಬಡವರಾಗಿದ್ರು ಅವತ್ತಿಂದ ಅವತ್ತು ನಾವು ನಿಮ್ಮದೇ ಗುಮ್ತೀವಿ ಬಾ. ಹ್ಞೂ ಏನೇನು ದೊಡ್ಡ ಇದು ಅಮ್ಮಂಗೆ ಮಾಮನ್ ಕರ್ದೋಗ್ತಾಳೇನೋ ಅಂಗಡಿ ತಕ್ಕೋಗಿ, ಮಾಮೇನೋ ಹೋದ್ರು ಹೋಗುತ್ತೆ ಅನ್ನೋದು. ಹ್ಞೂ ಹೋಗ್ಬೇಡ ಅನ್ಬೇಕು. ನಾವು ಹಿಂಗಂದಿದೀವಲ್ಲ, ಕರಿಯಲ್ಲ, ಸುಮ್ಮನೆ. ಹ್ಞೂ ಅದೇ ಹೋಗ್ತಾಳೆ, ಕರಿಯಲ್ಲ. ಏ ಬೇಡ ಅಂತೇಳಿ ಸುಮ್ಮನೆ ಅದೇ ಹೋಗ್ತಾಳೆ. ನಡಿ ರೂಮ್ ಬಂದು ಸುಡ್ ಸುಡ ಮುದ್ದೆ. ಹ್ಞೂ ನಡಿ. ಇರ್ತೀನಿಲ್ಲ ಅತ್ತಿ ಈಗ ಬಂದವಳು, ಕೋಮ್ಲತ್ತೆ ಬಾರತ್ತೆ ನನ್ನ ಮಗನ ಎಂಗೇಜ್ಮೆಂಟು ಅಂತ. ಹ್ಞೂ ಈಗ ಬಂದವಳು ಈಗ. ಭಾಗ್ಯ ಆಂಟಿನ ಕರೆದು ಹೋಗ್ತೀನಿ. ಏನಮ್ಮ ಸಂಗೀತ, ಎಲ್ಗೋಗಿದ್ದೆ? ರಾಹುಲಂದು ನಾಳೆಗೆ ಎಂಗೇಜ್ಮೆಂಟ್ ಅಲ್ಲ ಭಾಗ್ಯ ಆಂಟಿ, ಅದಕ್ಕೆ ಕರಿಯಕ್ಕೆ ಬಂದಿದ್ದೀನಿ. ಬಾ ಹಂಗ ಬೆಳಿಗ್ಗೆ ಹತ್ತು ಗಂಟೆ ಹಂಗೆ ಹೊರಡು. ಇಲ್ಲೇನೆ ಟೆಂಪ ಮಾಡಿದ್ದೀವಿ, ನಮ್ಮದೇ ಟೆಂಪ ಐತಲ್ಲ, ಆ ಟೈಮ್ತಾಗೆ ಕರ್ಕೊಂಡು ಹೋಗ್ತೀವಿ. ಹತ್ತು ಗಂಟೆ ಹಂಗೆ ಹೊರಡು. ಹ್ಞೂ ಬರ್ತೀನಿ ಹೇಳಮ್ಮ, ಬರ್ತೀನಿ ಹೇಳು. ಹೆಂಗಿರೋ ನಮ್ಮ ಮಗನ ಮದುವೆ ಮಾಡ್ತೀಯ? ಹ್ಞೂ ಒಳ್ಳೇದಾಗಲಿ ಕಣಮ್ಮ. ಹ್ಞೂ ನೋಡಿ ಟೇಟ್ ಇದ್ರೆ ಹಳೆ ಮಕ್ಳು ಮದುವೆ ಮಾಡಂಗಾದ್ರಿ. ಹ್ಞೂ ಹೆಂಗ ದೊಡ್ಡವ ಆಗ್ಬಿಟ್ರಮ್ಮ. ಅವಾಗ ನೀವು ಸಣ್ಣ ಹುಡುಗರಿದ್ದಾಗ <laughs> ನೋಡಿರೇ ಹಂಗೇನೆ ಇಟೇಟ್ ಇದ್ರಿ. ಹ್ಞೂ ನಿಮ್ಮ ಕೋಮಲತ್ತೇರ್ನ ಎಲ್ಲರನ್ನ ಕರ್ದೇನು? ಎಲ್ಲರನ್ನೂ ಕರ್ದೆ, ಕರಿಯೋದಂತೆ ಏನೈತೆ. ಹ್ಞೂ ಈ ತಿಸಿಲದ್ದು ಅತ್ತೆ ಅಂತ ಈಗ ಬಂದವಳೆ. ಹ್ಞೂ ಬರೋಕ್ಕಾಗಲ್ಲ ನಮಗೆ ಬದುಕೈತೆ ಅಂದರು ಹೆಂಗ ಬರೋದಂತೆ ಬ ಬರ್ರಿ ಅಂತೇಳಿ ಕರೆಯೋದಂತೆ ಕರೆದು ಬಂದಿದ್ದೀನಿ. ಹಂಗನ ಮಾಡ್ಕೇಳ್ರಿ ಅಂತ ಹೇಳಿ ಬಂದಿದ್ದೀನಿ ಅಷ್ಟೇ. ನಾವು ದೌಲತ್ ಸುಮ್ಮನೆ ಮಾತಾಡ್ಸಿ ಕರಿಯಕ್ಕೆ ಹೋದ್ರೆ ಹಂಗೆ ಎಲ್ಲಿಂದ ದಡ ಮೇಲೆ ಮಂತಕ್ಕೆ ಹೋಗ್ತೀಯ? ಹ್ಞೂ, ಗೊಂಬೆಲಕ್ಕರ ಮನೆ, ಲಕ್ಷ್ಮ ಅಂಟಿರ್ ಮನೆ ಎಲ್ಲಾರನ್ನೂ ಕರೆದು ಬಂದಿದ್ದೀನಿ. ಕೋಮಲತ್ತರ ಮನೆಗೂ ಹೇಳಿ ಬಂದಿದ್ದೀನಿ. ಆವಾಗ ಮಾತಾಡಿ ಅದಕ್ಕೇನೆ ಹೋಗಿ ಇವಾಗ ದಡಪ್ಪ ದಡಮ್ಮರಿಗೆ ಎಲ್ಲರಿಗೂ ಹೇಳಿ, ಅದೇ ಅಣ್ಣಗೆಲ್ಲ ಫೋನ್ ಮಾಡಿ ಹೇಳಿದ್ದೀನಿ. ಚೈತ್ರ ಅತ್ತಿಗೆಗೂ ಎಲ್ಲ ಅವ್ರ ಅಂಗಡಿ ತಕೋ ಅಂತೇಳಿ ಫೋನ್ ಮಾಡಿ ಹೇಳಿದ್ದೀನಿ. ವರ್ಷ ವರ್ಷ ಅಣ್ಣಂಗೆ ಎಲ್ಲಾರ. ಹ್ಞೂ, ದಡಪ್ಪ ದಡಮ್ಮಗೆ ಹೇಳಿ ಹೋಗ್ತೀನಿ. ಹ್ಞೂ, ಲವನ ಕೋಶ ಎಲ್ಲ ಅಂಗಡಿ ತೆಗಿದ್ರೇನೆ ಅವರೇ ಫೋನ ಮಾತಾಡಿರು, ಎಲ್ಲ ಅವ್ರು ಹೋಗಿರ್ತಾರೆ. ಅದಕ್ಕೆ ಬೈನ ಎನ್ ಎಸ್ ಬೈನಾಗ ಬಂದು ಹೇಳೋಗಿದ್ದೆ. ಇನ್ನೊಂದ್ಸತಿ ದಡಪ್ಪ ದಡಮ್ಮಗೆ ಹೇಳಿ ಹೋಗ್ತೀನಿ, ಬಂದು ಮತ್ತು ವರ್ದಿಂದ ಎಲ್ಲ ಮಾಡ್ರಿ, ಬರೀ ದೊಡ್ಡವರು ಹಿರಿಯರು ಇರಬೇಕು ಅಂತೇಳಿ ಹೇಳಿ ಹೋಗ್ತೀನಿ. ಹೇಳೋಗಿ ಹೋಗು. ಹ್ಞೂ, ಜಕ್ಕೈನೂ ಚಂದ್ರಣ್ಣ ಇಬ್ಬರಳು ಬೋರ್ಲಿ. ಹ್ಞೂ, ನೀನು ನಿಮ್ಮಪ್ಪ ಏನೂ ಇಲ್ಲ, ನಿಮ್ಮ ಅಮ್ಮ ಬರುತ್ತೆ. ಅದಕ್ಕೆ ಇವರೇ ಎಲ್ಲ ಗಂಡ ಹೆಂಡತಿ ಮುಂದೆ ನಿಂತ್ಕೊಂಡು ಮಾಡಲಿ. ಹೇಳೋಗಿ ಹೋಗು. ಹ್ಞೂ, ಕಾರ್ಯಮ್ಮ ಒಳ್ಳೇದಾಗಲಿ ಮಾಡಮ್ಮ. ಮಗನ ಮದುವೆ ನಮ್ಮ ಮಗಂದ ಮದುವೆ ಚೆನ್ನಾಗಿ ಆಗಲಿ. ಹ್ಞೂ, ಒಳ್ಳೇದಾಗಲಿ. ಇನ್ನಂತಾಳು ಬಗ್ಗೆ ಕೈಯ ಕಡೆಗ್ಲಾಳು ಹಿಂಗಂತಿ. ಹ್ಞೂ, ಕಡೆಗ್ಲಾಳು ಎಷ್ಟೋ ಸಂತೋಷ ಪಡ್ತಾರೆ ಈಗ ನಮ್ಮ ನಮ್ಮರೇ ಒಳ್ಳೆಯರಲ್ಲಿ ಕೋಮಲತೆ ಅಂತಾರು. ಸ್ವಾಮಿನೂ ಹಂಗೆ ಮಾತಾಡ್ತಾಳೆ. ಹ್ಞೂ, ಏ ನಮ್ಮ ನಮ್ಮರೇ ಸಹಿಸ್ಕೊಂಬಲ್ಲ ಬೇರೆ ಅಂತಳು. ನಿನ್ನಂತಾಳು ನೋಡಿ ಎಷ್ಟು ಚೆನ್ನಾಗಿ ಖುಷಿ ಪಡ್ತೀಯ. ಒಳ್ಳೇದಾಗ್ಲಿ ಮಾಡಮ್ಮ ಮಗನ ಮದುವೆ ಅಂತೀಯ, ಬಾಯಾಗ ಅದೇ ಬರಲ್ಲ. ಹ್ಞೂ, ಥು, ಬರೀ ಕೆಡ್ಕ ಜಾಸ್ತಿ. ಮತ್ತೆ ಜನನೇ ಹಂಗೆ ಕಣಮ್ಮ, ಏನು ಮಾಡ್ತಿ ಬಿಡತ್ತ. ಹ್ಞೂ, ಹೋಗತ್ತ ಅವ್ರವೇನು ಜಾಸ್ತಿ ತಲೆ ಕೆಡಿಸಬಾರ್ದು, ಸುಮ್ಮ ಕೈ ಬಿಟ್ಟಾಕಿ ಸುಮ್ಮನೆ ಬಿಡ್ಬೇಕು. ಜನಗಳು ಜಾಸ್ತಿ ತಲೆ ಕೆಡಿಸ್ಕೊಂಡಷ್ಟು ಭಾಳ ಭಾಳ ತಲೆ ಕೆಡುತ್ತೆ. ಹ್ಞೂ, ನಡಿ ಸುಮ್ಮನೆ ಹೋಗ್, ಕರಿ ಹೋಗ್. ದೊಡಪ್ಪ ದೊಡಮ್ಮ ಯಾರಮ್ಮ ಅಂತ ಬಾ. ಯಾರಿಲ್ಲ ಏನು ದೊಡಮ್ಮ? ಇಲ್ಲಮ್ಮ. ಹ್ಞೂ, ಎಲ್ಲ ಬದುಕಿ ಹೋಗ್ಯಾವಿ. ಹ್ಞೂ, ನೀನು ಬಿಡು, ನೆನ್ನೆಸ್ ಬಂತಿದ್ದಲ್ಲ. ಹ್ಞೂ, ಇನ್ನೇನತ್ತ ಬತ್ತಿ ಬಿಡು. ಹ್ಞೂ, ನೆನೆಸ್ ಬೈನ ಬಂದು ಎಲ್ಲಾರನ್ನು ಕರ್ದೋಗಿದೀಯಾ, ಹ್ಞೂ, ಫೋನ್ ಮಾಡಿ ಹೇಳಿದ್ಯಾ ಬಿಡು, ಬತ್ತೀವಿ ಬಿಡಮ್ಮ. ದೊಡಪ್ಪ ಸಿಗ್ಲಿಲ್ವಲ್ಲ ಅದಕ್ಕೆ ಬಂದು ಇಬ್ಬರಳು ಇರ್ತೀರ ಇಟ್ಟತ್ತಾಗಾದ್ರೆ ಅಂತ ಹೇಳಿ. ಹ್ಞೂ, ಊಟ ಮಾಡ್ತಿದ್ರೆ.
ಬಾರಮ್ಮ, ಉಣ್ಣು ಉಳಿ ಸೊಪ್ಪು ಮುದ್ದೆ. ಹ್ಞೂ, ಬಾ ಉಣ್ ಬಾ, ಒಂದಿಟ್ಟು ಮುದ್ದೆ ಸುಡೋದ ಬಾರಮ್ಮ, ಸುಡ್ತಾಯ್ತು ಮುದ್ದೆ.
ಅಕ್ಕರೆಲ್ಲ ಬಂದಿದ್ರ, ತಿಂಡಿ ಮಾಡಿದ್ರ ಅಲ್ಲೇನೆ ತಿಂದಿದ್ದೀನಿ. ಹ್ಞೂ, ಬರ್ರಿ, ಇಬ್ರಾಳು ಮಿಸ್ ಮಾಡಬೇಡ್ರಿ. ಹ್ಞೂ, ಇಬ್ರಾಳು ನೀವೇ ಮುತುವರ್ಜಿಂದನ ಎಲ್ಲ ಮಾಡ್ಬೇಕು. ಇವಾಗ ನೀವೆಲ್ಲ ಅಲ್ಲೆಲ್ಲ ಶಾಸ್ತ್ರ ಮಾಡೋಕೆ ಎಲ್ಲದಕ್ಕೂ ನೀವೇ ಕುಕ್ಕಬೇಕು. ಅದಕ್ಕೆ ಇಬ್ರಾಳು ಬರ್ರಿ.
ಏ ಬೋತಾರ ಬಿಡ ಮತ್ತೆ ಯಾರ ಅಂತ. ಒಟ್ಟು ನನಗೆ ಕಾಲು ಕೈ ನೋವು, ಇವರೇ ಎಲ್ಲ ಬೋತಾರತ್, ಇವರೇ ಮಸ್ತಾಗ ಇದಾರಲ್ಲ, ಇವರೇ ಓಸಾರ್ನು ಹೋಗ್ರಿ ಅಂತ ಹೇಳೈದ್ನಿ ನಾನು ಅಲ್ಲಿ ತಕೋಕ್ನಿ.
ಏ ಬಾರ್ ದೊಡಪ್ಪ. ಹ್ಞೂ, ನೀನು ಅಲ್ಲೆಲ್ಲ ಶಾಸ್ತ್ರ ಮಾಡೋಕ್ಕೆಲ್ಲ ಕುತ್ಕೋಬೇಕಲ್ಲ. ನಮ್ಮ ಕಡೆಗಳವ್ರು ಯಾರು ಅಂತ ಕುಂಡ್ರಸ್ರಿ ಅಂತ ಹೇಳಿದಾಗ ನಾವು ಕುಂಡ್ರಸ್ಬೇಕಲ್ಲ. ಹ್ಞೂ, ದೊಡ್ಡವ್ರು ಯಾರನ್ನ ಬಂದಾಗ ಹಿಂಗೆ ಆತನ ಮಾತುಕತೆ ಆಡಕ್ಕೋ ಹತ್ಕೊನು ಬರ್ರಿ. ಹ್ಞೂ, ನೀನು ಸುಮ್ಮನೆ ನಾವೆಲ್ಲ ಏನು ನೀನು ಇಕ್ಕೆ ಮಕ್ಕ ಹೋಗ್ಬೇಡ, ಸುಮ್ಮನೆ ಬಾ. ಹ್ಞೂ, ಏನು ಹೊಲ್ತಕ್ಕೆ ಹೋಗೋದೇನು ದಿನ ಇದ್ದಿದ್ದೇನೆ, ಬಾ ಒಳ್ಡು ನಾಳೆಗೆ ನೋಡಿ ಇಬ್ಬರಳು ಒಳ್ಳೆ ಬೇಕು. ನಾನು ಅದಕ್ಕೆ ಈಗ ತಿರುಗಿ ಒಳಗ ಕಮ್ತ ಬಂದಿದ್ದೀನಿ. ನಾನು ಅದನ್ನೇ ಹೇಳ್ತೀನಿ ಅಪ್ಪ, ಏನು ಮನ್ಮಕ್ಳೆಲ್ಲ ಹೋಗ್ಬೇಕು ಅಂತ ನೀ ಅಪ್ಪ. ಹ್ಞೂ, ಏನು ಹೋಗಿ ಕರಿಯಾರ್ನಾಗ ಅದಕ್ಕೆ ಕರಿಯೋದು ಬಾ ಹೋಗೋಣ ಅಂತ. ಎಲ್ಗಾನ ಹೋಗ್ಬೇಕಂದ್ರೆ ಸಾಕು ಯಪ್ಪ, ಏ ಒಂಥರ ಕುತ್ತಿ ಬಂದಂಗಾಗುತ್ತೆ. ಹ್ಞೂ, ಗೊಣ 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 ಅಂತೈತಿ ಎಲ್ಗಾನ ಹೋಗ್ಬೇಕಂದ್ರೆ. ಉಂಟ್ಕೊಂಡು ಸುಮ್ಮನೆ ಇದ್ದಿತ್ತಾಗ ಇರೋನು ಇರುತ್ತೆ. ಏ ಹಂಗೆ ವಯಸ್ಸಾದ್ಮೇಲೆ ಕಾಲ ಕೈ ನೋವಲ್ಲ, ಎಲ್ಗೆ ಹೋಗಕ್ಕೂ ಸರ್ ಬರಲ್ಲ. ಹ್ಞೂ, ಅದಕ್ಕೆ ಯಪ್ಪ. ಹ್ಞೂ, ಏ ಬಿಡತ್ತ ಅಂತೈತಿ. ಹ್ಞೂ, ಅವರು ದಡಪ ದಡಮ್ಮ ಬೇಕು ಅಂತ ಕರೀತಾಳೆ, ಮಗನ ಮದುವೆ ಮಾಡ್ತಾರೆ ಒಳ್ಳೆ ಬಕ್ಕಣಪ್ಪ. ಹ್ಞೂ, ನಾಳೆಗೆ ಹೋಗಾನ ಹೇಳು. ಹ್ಞೂ, ಬಟ್ಟೆ ಎಲ್ಲ ಐರನ್ ಮಾಡಿ ಇಕ್ಕೈದ್ನಿ, ಇಸ್ರಿ ಮಾಡ್ಕೊಂಬಂದು ಇಸ್ರಿ ಮಾಡ್ಕೊಂಬಂದೆ ಇದ್ನಿ. ಹ್ಞೂ, ನೀರು ಹಾಕ್ಕೊಂಡು ಎದ್ದೇಸ್ಕೆಲ್ಲ ಬಟ್ಟೆ ಇಟ್ಕೊಂಡು ಹೋಗೋದೆಲ್ಲ ನೀರಿಗೂ ರಾತ್ರಿ ಕುರಿಕ್ ಬಿಡ್ತೀನಿ ಅಂತ ಕಾದಿರ್ತವೆ. ಒಂದು ಕೊಳ್ಡ ದಪ್ಪನ ಒಂದು ಕೊಳ್ಡ ಅಂತ ಇಕ್ಬಿಟ್ರೆ ಕಾಯ್ತವೆ. ಹೋಗಿ ಒಯ್ಕೊಂಡು ಇಸ್ರಿ ಮಾಡ್ತಾ ಬಟ್ಟೆ ಇಕ್ಕೊಂಡು ಹೋಗೋಣ. ಹ್ಞೂ, ನಾನು ರೇಷ್ಮೆ ಸೀರೆನೇ ಐರನ್ ಮಾಡಿ ಸಿಕ್ಕಿದ್ನಿ. ಹ್ಞೂ, ಅಲ್ಟ ಹೋಗೋಣ.
ಸರಿ ಆಯ್ತು ಹೇಳು. ಹ್ಞೂ, ಬತ್ತೀವಿ ಬತ್ತೀವಿ ಹೇಳಮ್ಮ, ಬತ್ತಿ ಬಿಡು. ಆಗ್ಲಲ್ಲಿ ಏನು ಬರ್ಬೇಡ ನೀನೇನು, ಬತ್ತಿ ಬಿಡು, ಇನ್ನೇನು ಮಾಡೋಣ, ಬತ್ನತ್ತ.
ಕೆಲಸ ಇನ್ನೊಂದು ದಿನ ಇದ್ದಾವೇನೆ. ಹ್ಞೂ, ಅದಕ್ಕೆ ಬರ್ರಿ ಅಮ್ಮ. ಆಯ್ತು ಹೇಳು, ಬತ್ತಿ. ಏ ಇನ್ನೂ ಇಲ್ಲ ಕಂಡೋಡಮ್ಮ, ಇನ್ನೂ ಇಲ್ಲೆಲ್ಲ ಹೋಗ್ಬೇಕು. ಎಲ್ಲರನ್ನ ಕರೆದು ಬಂದೆ ಆ ಕಡೆಗೆ ಸುಗುಣಕ್ಕ ಅವ್ರದ್ದು, ಲಕ್ಷ್ಮಣ ಆಂಟಿರ್ನು, ಕೋಮ್ಲತ್ತಿರ್ನ ಎಲ್ಲರನ್ನ ಕರೆದು ಬಂದೆ. ಏನಂದ್ಲ ಅವಳು ಕೋಮ್ಲಿ? ಅಯ್ಯೋ ಅತ್ತೆ ಅಂತ ಎಂದಿಲ್ಲ ಈಗ ಬಂದವಳು ಅತ್ತೆ ಅಂತ. ಬರಲ್ಲ ಬೊತ್ಕೈತಿ, ಬರೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಅದೇ ಮಾತಾಡ್ತಾ, ಅದಕ್ಕೆ ನಾನು ಸುಮ್ಮ ಕರೆಯೋದಂತೆ ಕರ್ದು ಅದೇ ಬಂದೆ. ಏ ಹಂಗೆ ಮತ್ತೆ ಅವಳು ದೌಲತ್ತಿಂದ ನೋಡಿ ಅವಳನ್ನ ಕರೀದಂಗೆ ಸುಮ್ಮನೆ ಹಂಗೆ ಬಿಡ್ಬೇಕು. ಹ್ಞೂ, ಆ ರೀತಿ ಅಂತ ಅವಳು ಅವಳನ್ನ ಕರೆದೆ ರೀತನ್ನ? ಏ ಇಲ್ಲ, ಕರೀಲಿಲ್ಲ, ಅವಳನ್ನೂ ಕರೀಲಿಲ್ಲ ರೀತನ್ನ. ನಾನು ಗೊಂಬೆಲಕ್ಕನ ಒಂದು ಕರೆದು ಅದೇ ಬಂದೆ. ಬ್ಯಾಡ ಅವಳು ಕರಿಬಾರ್ದು. ಹ್ಞೂ, ಕರಿಬಾರ್ದು ಅಂತನ್ನೆಲ್ಲ ಬಿಸಾಕೊಂಡು ಸುಮ್ಮನೆ ಇರ್ಬೇಕು.
ಥೋ, ನಮ್ಮ ಕೋಮ್ಲಮ್ಮ ಬತ್ತ ಹೋಗ್ತಿದ್ರೆ ನಾವು ಸ್ಯಾನಕ್ಕೆ ನೋಡ್ಕೊಂತೀವಿ, ಬೋರಲ್ಲ ಬಿಡ್ಕಮಲ್ಲ. ಏ ಓ ಹ್ಞೂ, ನಾನು ಮುಂದೆ ಬಂದ್ರೆ ಮಾತಾಡ್ಸಲ್ಲ ಅಣ್ಣ ಎಂಬುದು ಒಂದಿಟ್ಟು ಇಲ್ಲ.
ಯಾರು ಬದ್ಲಾಗಲ್ಲಿ ಬಿಡ್ದಡಪ್ಪ. ಹ್ಞೂ, ಸುಮ್ಮನೆ ಯಾಕೆ ಸುಮ್ಮನೆ ಕರೆಯೋದಂತೆ ಕರಿಬೇಕು ಒಂದು ಮಾತ ಕರ್ದಿಲ್ಲ ಅನ್ನಿಸ್ಕೊಂಬಂದೆ ಯಾಕೆ? ನಾನಿರೋ ನಮ್ಮ ಮಗ ಬಿಡು, ಎಲ್ಲಾರನ್ನೂ ಕರಿಯೋಣ, ಇರೋ ನಮ್ಮ ಮಗನ ಮದುವೆಗೆ ಎಲ್ಲಾರನ್ನೂ ಕರ್ದು ಮಾಡೋಣ ಅಂತ ನಾನಿದ್ದೆ. ಯಾಕೆ ಸುಮ್ಮನೆ ಕರಿಯೋದಂತೆ ಕರಿತೀನಿ, ಬರೋದು ಬಿಡೋದು ಅವ್ರಿಗೆ ಸೇರಿದ್ದೇನೆ, ಯಾರೇನು ಬಲವಂತ ಮಾಡೋಕ್ಕಾಗಲ್ಲ. ಹ್ಞೂ, ಹೋಗ್ತೀನಿ ದೊಡಪ್ಪ, ಕೆಲಸ ಐತೆ ಇನ್ನೂ ಅಲ್ಲಿ ಬೇರೆ ಕರೆದು ಹೋಗ್ತೀನ. ಹ್ಞೂ ಸರಿ ಅಮ್ಮ, ಆಯ್ತು ಹೇಳಿ ಬತ್ತಿ ಬಿಡು, ಏನಾಗ್ಲಲ್ಲ ಬರ್ಬೇಡ ಬತ್ತಿ. ತಾರಾಡ್ಬೇಕು ಒಬ್ರು. ಹ್ಞೂ, ಹೆಂಗ ಅವ್ರ ಅಕ್ಕ ತಂಗಿಯರೆಲ್ಲ ಬಂದವ್ರೇನೋ ಮಾಡ್ತಾರೆ, ಸೀತಮ್ಮ ಅವ್ರು ಸೀತಮ್ಮ ಎಲ್ಲರೂ ಬಂದವ್ರು. ಹ್ಞೂ, ಬೈನಾಗ ನಮ್ಮ ಪುಣ್ಯಮ್ಮನ ಹೋಗು ಅನ್ಬೇಕು ಒಂದು ಕ್ಷಣನ, ಯಾತನ ಮಾಡೋದಿದ್ರೆ ಮಾಡಿ ಹೋಗಮ್ಮ ಅಂತ ಹೇಳಿ. ಇನ್ಯಾತಿರುತ್ತೆ ಮಾಡೋದು, ಅಲ್ಲೇ ಇರುತ್ತೆ ಎಲ್ಲ ಮಾಡೋದು. ಹೋದ್ ಹೋದ್ರ ತೋಸಾರ. ಹ್ಞೂ, ಇನ್ನು ಕರಿಯರ್ನಾಗತ್ತೆ ಕರಿಯೋದು ಹೋಸಾರು ಹೋಗಿ ಮಾಡ್ಕೊಂಬಂದ್ರೆ ಅತ್ತಿನಲ್ಲ ವಾಕು ಸೈಬ್ರು ಹೋಟ್ಲು ತಾಗಿರ್ತಾರೆ. ಹ್ಞೂ, ನರ್ಸ ವರ್ಷ ಇಬ್ರಳು ಬರ್ತಾರೆ.
ಆಯ್ತು ಹೇಳಿ ಬಾ, ನೀರು ಕಾಯಿಸ್ ಬಾ, ನೀರು ಒಯ್ಕೋಬೇಕು ಈಗಲೇ ಒಯ್ಕೊಂಬಂತೆ ಅದೇಸ್ಕಿಲ್ಲ ಯಾರು ಒಯ್ಕೊಂತಾರ, ಸುಳ್ಳು ಸುಳ್ಳು ಅದಂಗೆ ಆಗುತ್ತೆ.
ಹಂಗೆ ಮಾಡಿ ಸುಮ್ಮನೆ ನಡಿ, ಊರಿಗ್ತೀನಿ ಈಗ ಒಯ್ಕೆ ಬಿಡು, ಇನ್ನೇನು ಯಾವ್ದಾಗ ಬಟ್ಟೆ ಇಕ್ಕೊಂಡು ಹೋಗ್ಬಂತಿ ನಡಿ.
ಅದೊಂದು ಅಲ್ಗೆ ಬಿಚ್ಚಿತ್ತು ಕಣೆ ಒಂದು ಇಲ್ಲಿ, ಅದನ್ನ ಹೊಲ್ದನ ಹೊಲಿಬೇಕಾಯ್ತು, ಪಂಚ ದೀಟ್ ಅಲ್ಗೆ ಬಿಚ್ಚಿತ್ತು.
ನೋಡಿ ಯಾರು ಟೈಲರ್ ಮಂತ ಇರಿಸಿ ಇಡಿಸಿ ಮಂದೆ ಇದ್ನಿ ಹುಡ್ಕೊಂಬಂತ ಅದ್ನಿ. ಹ್ಞೂ, ಎದ್ದಾಗ ವಸ್ತು ಹುಡ್ಕೊಂಬಂತ ಇವಾಗ ಯಾವ್ದಾನ ಒಂದು ಹುಡ್ಕ ನಡಿ. ಗೊತ್ತಾಳಿ ಇವತ್ತು ಇವತ್ತು ಯಾಕೆ ಹಿಂಗೆ ನಾನು ನೋಡ್ತಿದಂಗೆ ಹತ್ಲ ತಿರಿಕೆ ಕುಕ್ಕ ಮುತ್ತಿ. ಬಾ, ರಾಹುಲ್ ಎಂಗೇಜ್ಮೆಂಟ್ ನಾಳೆಗೆ ಬಾ. ನಾನು ಗುದ್ದಾಡಕ್ ಬರ್ತೀನಿ. ಹ್ಞೂ, ಫಂಕ್ಷನ್ಗೇನು ಬರಲ್ಲ ನಾನು, ಕ್ಯಾತೇಳು. ಹ್ಞೂ, ನಾನು ಗುದ್ದಾಡಕ್ ಬರ್ತೀನಿ. ಗುದ್ದಾಡಕ್ಕೆ ಆಗ್ಲೇಳು ಬಾ, ನಾಲ್ವರು ನೋಡ್ತಾರೆ ಬಾ, ಗುದ್ದಾಡಕ್ಕೆ ಆಗ್ಲೇಳು ಬಾ. ಹ್ಞೂ, ಯಾಕ ಒಟ್ನಲ್ಲಿ ಬಾ, ಬಂದಿದ್ಲಪ್ಪ ಅಜ್ಜಿ ಅಂತ ಅನ್ನಿಸ್ಕೋಬೇಕಲ್ಲ ಬಾ, ಯಾವ್ದಕ್ಕ ಒಟ್ಟಿನಲ್ಲಿ ಬಾ. ಹ್ಞೂ, ಗುದ್ದಾಡಕ್ಕೆ ಆಗ್ಲಾಳ ಅಜ್ಜಿ ಗುದ್ದಾಡಕ್ಕೆ ಬಂದಾಳ ಅಂತ ಅಂದ್ರು ಅಂಬ್ಲೇಳು ಬಾ, ಬಾರತೆ ಬಾ, ಕರಿಯದಂತೆ ಕರಿತೀವಿ, ಗುದ್ದಾಡಕ್ಕೆ ಆಗ್ಲೇಳು ಬಾ. ಹ್ಞೂ, ಈ ದಿವಸ ನಮ್ಮನ್ನ ಯಾತೋ ಒಂದಿಷ್ಟ ನೋಡಲಿಲ್ಲ ಏನಿಲ್ಲ, ಈಗ ಬಂದವ್ರೆ ಎಂಗೇಜ್ಮೆಂಟಿಗೆ ಬರ್ರಿ ಅಂತ. ಏನು ನೋಡಕ್ಕೆ ಕರ್ಕೊಂಡು ಹೋಗಿದ್ರೆ ನಮ್ಮನ್ನ ಮಾಡಕ್ಕೆ ಕರ್ಕೊಂಡು ಹೋಗಿದ್ರಿ. ನಾನು ಬರೋಲ್ಲ, ನಾನು ಬಂದ್ರೆ ಗುದ್ದಾಡ್ತೀನಿ, ಅಲ್ಲಿ ಜಗಳ ಮಾಡ್ತೀನಿ. ಸುಮ್ಮನೆ ಯಾಕೆ ತೆಗಿ ನಿಂತ ಮಾತಾಡೋದಲ್ಲ. ಹಾಂ, ಹೋಗಿ ಅವ್ರನ್ನ ಕರಿತೀನಿ. ಹ್ಞೂ, ಕರಿಯಾಗ ಹೋಗು. ಹ್ಞೂ, ಯಾರು ಬೇಡ ಅಂದ್ರೆ ಹೋಗು. ನನಗೇನು ಮೈ ಮೈಯೆಲ್ಲ ಉರಿತೈತೆ, ನಾನು ಕರಿಯಕ್ಕೆ ಬಂದವಳು ಈಗ. ಹ್ಞೂ, ಅದ್ರೆಲ್ಲ ವೀಕ್ಷಕರೇ, ಕರೆದ್ರೆ ಹೆಂಗೆ ಮಾತಾಡುತ್ತೆ. ಹ್ಞೂ, ಒಂಥರ ದೌಲತ್ತು ಜಾಸ್ತಿ ನಮ್ಮ ಅತ್ತೆದು. ಕರೆದ್ರೆ ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ತೈತೆ ನೋಡ್ರಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.